ನಮಸ್ತೆ, welcome back to Saroja Kannada blogs. ನಾನು ಸರೋಜ. ಇವತ್ತು ನಾನು ಅಂದರೆ ಮಕ್ಕಳು ಮನೆಯಲ್ಲಿದ್ದರು, ಎರಡು ಮೂರು ದಿನ ರಜೆ ಕೊಟ್ಟಿತ್ತು ಮಳೆ ಇರೋದ್ರಿಂದ. ಹಾಗಾಗಿ ನಾನು ನನ್ನ ದೊಡ್ಡ ಮಗಳಿಗೆ ಈ ಥರ ಕರದ ಅವಲಕ್ಕಿ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಅವಳು ಮಾಡು ಮಮ್ಮಿ ಅಂತ ಹೇಳಿದ್ಲು, ಹಾಗಾಗಿ ಮಾಡ್ತಾಯಿದ್ದೆ ನಾನು. ನೀವು ಒಂದು ಇವಾಗೆಲ್ಲ ಈ ಥರ ಮಾಡಿ ಇಟ್ಕೊಂಡು ನಾವು ಒಂದು ಹದಿನೈದು ದಿನ ಆದರೂ ಇಟ್ಕೊಂಡು ತಿನ್ಬೋದು ಇದನ್ನು. ಯಾವಾಗಾದರೂ ನೀವು ಫ್ರೀ ಇದ್ದಾಗ ಈ ಥರ ಮಾಡಿ ಇಟ್ಕೊಂಡ್ರೆ ಮಕ್ಕಳು ದಿಢೀರಂತ ಏನಾದರೂ ಹಸಿವಾದಾಗ ಕೇಳಿದರೆ ನಾವು ಇದನ್ನು ಸ್ನ್ಯಾಕ್ಸ್ ಅಂತ ಹೇಳಿ ಕೊಡ್ಬೋದು ಮಕ್ಕಳಿಗೆ. ನಾನು ಒಂದು ಅರ್ಧ ಕೆ ಜಿಯಷ್ಟು ಅವಲಕ್ಕಿನ ತೊಗೊಂಡಿದ್ದೀನಿ. ಇದಕ್ಕೆ ಲೈಲನ್ ಅವಲಕ್ಕಿ ಅಂತ ಹೇಳ್ತಾರೆ. ನಾನು ಸ್ವಲ್ಪ ಅಂದರೆ ಬಿಸಿ ಮಾಡ್ಕೊಂಡಿದ್ದೀನಿ ಅದನ್ನು. ನಾನು ಆವಾಗಲೇ ಸ್ವಲ್ಪ ಶೇಂಗಾ ಗೋಡಂಬಿನ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಅದು ಶೂಟ್ ಆಗಿಲ್ಲ, ಸಾರಿ. ಹಾಗಾಗಿ ನಾನು ಆವಾಗಲೇ ಕ್ರಷ್ ಮಾಡಿ ಏನು ಇಟ್ಕೊಂಡಿದ್ನಲ್ಲ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಇಷ್ಟನ್ನೇ ಎಣ್ಣೆಯಲ್ಲಿ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಖಾರ ಆದರೆ ಮಕ್ಕಳಿಗೆ ತಿನ್ನೋಕ್ಕೆ ಸ್ವಲ್ಪ ಇದಾಗ ಕಷ್ಟ ಆಗುತ್ತೆ, ಆಮೇಲೆ ಖಾರ ಖಾರ ಆಗುತ್ತೆ ಅಂತ ಹೇಳಿ ಪುಟಾಣಿನ ನಾನು ಆಮೇಲೆ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಅದು ಬೇಗನೆ ಸೀದು ಹೋಗ್ಬಿಡುತ್ತೆ. ಹಾಗಾಗಿ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಫ್ರೈ ಮಾಡ್ಕೊಂಡಾದಮೇಲೆ ನಾನು ಒಂದು ಸೈಡಿಗೆ ಕಡಾಯಲ್ಲಿ ಸರಿಸಿ ಸ್ವಲ್ಪ ಪುಟಾಣಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ, ಉಪ್ಪು ಹಾಕ್ಕೊಂಡು ಚೆನ್ನಾಗಿ, ನೀವು ಬೇಕಂದರೆ ಅಂದರೆ ಕೆಂಪು ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಬರುತ್ತೆಲ್ಲ, ಅದನ್ನು ಸಹ ಹಾಕ್ಕೋಬೋದು. ನಾನು ಅದನ್ನೇನು ಹಾಕ್ಕೊಂಡಿಲ್ಲ. ಸ್ವಲ್ಪ ಹಸಿ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಸ್ವಲ್ಪ ಅರಿಶಿನ, ಆಮೇಲೆ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಚೆನ್ನಾಗಿ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಟುಕೊಂಡು ಬೇಯಿಸ್ಕೋಬೇಕು ಇದನ್ನು. ನಾನು ಸ್ವಲ್ಪ ಅಂದರೆ ಉಪ್ಪು ಮೊದಲಿಗೆ ಹಾಕ್ಕೊಂಡ್ರೆ ಎಲ್ಲ ಪೂರ್ತಿ ಕಪ್ಪು ಕಪ್ಪಾಗಿಬಿಡುತ್ತೆ. ಹಾಗಾಗಿ ನಾನು ಇನ್ನೇನು ಆಫ್ ಮಾಡ್ತೀನಿ ಅನ್ನೋ ಹೊತ್ತಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿರ್ತೀನಿ. ಆಮೇಲೆ ಗ್ಯಾಸ್ ಆಫ್ ಮಾಡಿಕೊಂಡು ಸ್ವಲ್ಪ ಈ ಥರ ನೋಡಿ ಕೈ ಆಡಿಸ್ಕೊಂಡ್ರೆ ಅಂದರೆ ಅದು ಅಂಟ್ಕೋದಿಲ್ಲ ಕಡಾಯಿ. ಹಾಗಾಗಿ ನಾನು ಗ್ಯಾಸನ್ನು ಆಫ್ ಮಾಡಿದ ಮೇಲೆ ನಾನು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಒಂದು ಎರಡು ನಿಮಿಷ, ಎರಡರಿಂದ ಒಂದು ಮೂರು ನಿಮಿಷ ಈ ಥರ ಕೈ ಆಡಿಸ್ಕೊಂಡ್ರೆ ಅಷ್ಟರೊಳಗೆ ಕರಗಿರುತ್ತೆ ಅದು. ನಾನು ಏನೋ ಆವಾಗಲೇ ಏನು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ, ಸ್ವಲ್ಪ ಶೇಂಗಾ, ಒಂದಿಷ್ಟು ಗೋಡಂಬಿ ಅದನ್ನು ಹಾಕಿ ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಆವಾಗಲೇ ಯಾಕೆ ಹಾಕಲಿಲ್ಲ ಅಂತಂದರೆ ಪೂರ್ತಿ ಎಲ್ಲ ಸೀದು ಹೋಗಿಬಿಡುತ್ತೆ, ಅದು ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಇದಕ್ಕೂ ಸ್ವಲ್ಪ ಸಕ್ಕರೆನೂ ಸಹ ಬೇಕಾಗಿತ್ತು. ಅದು ಸಕ್ಕರೆ ಹಾಗೆ ಹಾಕ್ಕೋಬಾರ್ದು, ಸ್ವಲ್ಪ ಗ್ರೈಂಡ್ ಮಾಡಿ ಅಂದರೆ ಪುಡಿ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಸಕ್ಕರೆ ಅಂದರೆ ಸ್ವಲ್ಪ ಕರಗೋದಕ್ಕೆ ಟೈಮ್ ಆಗುತ್ತೆ. ಅದು ಅಲ್ಲದೆ ಅವಲಕ್ಕಿಗೆ ಈ ಥರ ನಾವು ಗ್ರೈಂಡ್ ಮಾಡ್ಕೊಂಡು ಹಾಕ್ಕೊಂಡ ಮೇಲೆ ತುಂಬಾ ಟೇಸ್ಟಾಗಿರುತ್ತೆ ಇದು. ಮಕ್ಕಳು ತಿಂತಾರಲ್ಲ, ಹಾಗಾಗಿ ಇದು ಆಪ್ಷನಲ್, ನಿಮಗೆ ಬೇಕಂದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಬಟ್ ನಾನು ಇಲ್ಲಿ ನನ್ನ ಮಕ್ಕಳಿಗೆ ಈ ಥರ ಮಾಡಿದ್ರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಒಂದು ಅರ್ಧ ತಾಸಷ್ಟು ನಾನು ಹಾಗೆ ಬಿಟ್ಟಿದ್ದೆ ಅದನ್ನು. ಅದೆಲ್ಲ ತಣ್ಣಗಾದಮೇಲೆ ಅವಲಕ್ಕಿನ ಅಂದರೆ ಸ್ವಲ್ಪ ಅವಲಕ್ಕಿ ಕ್ರಿಸ್ಪಿಯಾಗಿದ್ದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಮೆತ್ತಗೇನಾದರೂ ಇದ್ದರೆ ಇದು ನೀವು ಬೇಕಂದರೆ ಗ್ಯಾಸ್ ಮೇಲೆ ಇಟ್ಕೊಂಡು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸ್ವಲ್ಪ ಕರಮ್ ಕುರುಮ್ ಅಂಥೇಳಿ ಚೆನ್ನಾಗಿ ಬರುತ್ತೆ ಇದು. ನಾನು ಅವ ಅದು ಏನು ಮಾಡಿಟ್ಕೊಂಡಿದ್ನಲ್ಲ, ಕೈಯಲ್ಲಿ ಚ ಕೈ ಆಡಿಸಿದರೆ ಇದನ್ನು ಅಂದರೆ ಕೈಯಲ್ಲೇ ಕಲಸಿದ್ರೆ ಎಲ್ಲ ಹೊಂದ್ಕೊಳ್ಳುತ್ತೆ. ಈ ಥರ ಸ್ಪೂನಲ್ಲಿ ಕೈ ಆಡಿಸಿದ್ರೆ ಅಷ್ಟೊಂದು ಹೊಂದ್ಕೊಳ್ಳೋದಿಲ್ಲ ಅದು. ಹಾಗಾಗಿ ನಾನು ಸ್ವಲ್ಪ ಮೇಲ್ಮೇಲೆ ಅಷ್ಟೇ. ನನಗೆ ತುಂಬಾ ನೆಗಡಿ ಆಗಿಬಿಟ್ಟಿದೆ, ಹಾಗಾಗಿ ಧ್ವನಿ ಅಷ್ಟೊಂದು ಕರೆಕ್ಟಾಗಿ ಬರ್ತಾಯಿಲ್ಲ. ಪ್ಲೀಸ್ ಏನಿಗೂ ಅಂದ್ಕೋಬೇಡಿ. ಪ್ಲೀಸ್ ನನ್ನ ಚಾನಲನ್ನು ಇನ್ನೂ ಯಾರು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ಈ ಥರ ಅಂದರೆ ಸ್ಪೂನಲ್ಲಿ ಒಂದು ಎರಡರಿಂದ ಮೂರು ಸಾರಿ ಕೈ ಆಡಿಸ್ಕೋಬೇಕು ಅಷ್ಟೇ. ನಾನು ಈ ಥರ ಅಂದರೆ ಕೈಯಲ್ಲಿ ಕಲಿಸ್ಕೊಂಡ್ರೆ ನನಗೆ ಅದಕ್ಕೆಲ್ಲ ಹೊಂದ್ಕೊಳ್ಳುತ್ತೆ ಅಂತ ಹೇಳಿ ನಾನು ಕೈಯಲ್ಲೇ ಮಿಕ್ಸ್ ಮಾಡಿಕೊಂಡೆ. ಈ ಥರ ಹಾಂ ಕೈಯಲ್ಲಿ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ ನೋಡಿ. ಅಂದರೆ ಮಕ್ಕಳಿಗೆ ಈ ಥರ ನಾವು ಅಂದರೆ ಟೈಮ್ ಇದ್ದಾಗೆಲ್ಲ ಮಾಡಿಕೊಟ್ರೆ ತುಂಬಾ ಇಷ್ಟ ಆಗುತ್ತೆ. ನಾನು ಆವಾಗಲೇ ಏನು ಸಕ್ಕರೆಯನ್ನು ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಒಂದು ಎರಡು ಮೂರು ಸ್ಪೂನಷ್ಟು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕೈ ಆಡಿಸ್ಕೊತೀನಿ. ಅಂದರೆ ಚೆನ್ನಾಗಿ ಅದನ್ನು ಕಲಸ್ಕೋಬೇಕು ಈ ಥರ ಹೊಂದ್ಕೋ ಹೊಂದ್ಕೋ ಥರ. ನೀವು ಒಂಥರ ಒಂದು ಸಾರಿ ಈ ಥರ ಮಾಡಿಕೊಡಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಇದು ಗೊತ್ತೇ ಇರುತ್ತೆ, ನಾನೇನು ಹೇಳಬೇಕಾದಿಲ್ಲ. ಹಾಗಾಗಿ ನಾನೇನು ಮಾಡ್ತಿದ್ದೀನಲ್ಲ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ನೀವು ಒಂದು ಸರಿ ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ ಪ್ಲೇ ಫ್ರೆಂಡ್ಸ್. ಪ್ಲೀಸ್ ನನ್ನ ಚಾನಲನ್ನು ಇನ್ನೂ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.